ಈ ಭಾಗದ ಜೆ ಡಿ ಎಸ್ ಮುಖಂಡರು, ಮಾಜಿ ನಗರಸಭಾ ಸದಸ್ಯರು, ಅನೇಕ ಹೋರಾಟಗಳನ್ನು ಮಾಡಿ ತನ್ನದೇ ಆಗಿರ್ತಕ್ಕಂಥ ಒಂದು ಶಕ್ತಿಯನ್ನ ಇಟ್ಕೊಂಡಿರ್ತಕ್ಕಂಥ Gopalkrishna ಅವ್ರ ಜೊತೆ ಈಗ ನಾವು ಮಾತಾಡ್ತಾ ಇದ್ದೀವಿ. Gopalkrishna ಅವರೇ,
ಈ ಭಾಗದ ಲೋಕಸಭೆ ಸದಸ್ಯರಾದಂಥ Shobha Karandlaje ಈಗ ತಾನೇ ಎಲ್ಲ ಮುಖಂಡರುಗಳು ಜೆ ಡಿ ಎಸ್ ಮುಖಂಡರ ಮನೆಗೆ ಭೇಟಿ ಕೊಟ್ಟು ಇವಾಗ ತಾನೇ ಹೋದರು. ಅದೇ ರೀತಿ ನಾವೆಲ್ಲ ಇಲ್ಲಿ ಸೇರಿದ್ವಿ. ನಮಗೇನು ಕುಮಾರಣ್ಣ ಮತ್ತು ದೇವೇಗೌಡರು ನಮಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆದೇಶ ಕೊಟ್ಟವ್ರೆ. ಅವ್ರ ಆದೇಶ ನಾವು ಪಾಲನೆ ಮಾಡೋಕ್ಕೋಸ್ಕರ ನಾವೇನು ಎಂಬತ್ತ್ಮೂರು ಸಾವಿರ ಜೆ ಡಿ ಎಸ್ ಓಟಿತ್ತು, ಬಿ ಜೆ ಪಿದು ತೊಂಬತ್ತ್ಮೂರು ಸಾವಿರ ಇತ್ತು. ಒಟ್ಟು ಒಂದು ಲಕ್ಷದ ತೊಂಬತ್ತ್ಮೂರು ಸಾವಿರ ಓಟು ದಾಸರಳ್ಳಿ ಕ್ಷೇತ್ರದಲ್ಲಿ ಶತಸಿದ್ಧವಾಗಿ ನಾವೆಲ್ಲ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತು ನಮ್ಮೆಲ್ಲ ಮುಖಂಡರುಗಳು, ನಮ್ಮ ಸ್ನೇಹಿತರುಗಳು ಎಲ್ಲ ಒಗ್ಗಟ್ಟಾಗಿ ನಾವು ಯಾವುದೇ ಕಾರಣಕ್ಕೂ ಇವತ್ತು ಏನು ಈ ಚುನಾವಣೆಯಲ್ಲಿ ನಿಂತಿದ್ದಾರೆ ಎಂ ಪಿ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈಗ ನೀವು ಜೆ ಡಿ ಎಸ್ ನವರಿಗೆ ಇದು ಹೊಸ ಅವತಾರ, ಈಗ ಹೆಂಗ್ ಅನಿಸ್ತೈತೆ ನಿಮಗೆ?
ಏನು ಹಿಂದೆ ಎಲ್ಲ ನಮ್ಮ ಕುಮಾರಣ್ಣ ಇಪ್ಪತ್ತು ಇಪ್ಪತ್ತಿಗೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡೋರೆ, ನಮ್ಗೆ ಅನುಭವ ಆಗಿದೆ, ಅದೇನು ದೊಡ್ಡ ವಿಚಾರ ಅಲ್ಲ. ನಮ್ಮ ಕಾಂಗ್ರೆಸ್ ಅವ್ರ ಜೊತೆನೂ ಸೇರಿದ್ವಿ, ಬಿ ಜೆ ಪಿ ಜೊತೆ, ಬಿ ಜೆ ಪಿ ರೇಗ್ತಾನೂ ಗೊತ್ತು, ಕಾಂಗ್ರೆಸ್ ರೇಗ್ತಾನೂ ಗೊತ್ತು. ನಾವೇನು ಅದೇನು ನಮಗೇನು ಅವತಾರ ಅನ್ನೋದೇನಿಲ್ಲ, ನಮ್ಗೆ ಅದೆಲ್ಲ ಮಾಮೂಲಿ ಸರ್ವೇ ಸಾಮಾನ್ಯ. ನಾವು ಒಟ್ಟಿನಾಗೆ ಕಾಯ ವಾಚ ಮನ್ಸ ಸಸಿದ್ಧವಾಗಿ ನಾವು ಮಾಡಬೇಕು, ಪಕ್ಷಕ್ಕೆ ಮಾಡ್ತೀವಿ,
ಅಂದ್ರೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೊತೆಗೆ ಜೆ ಡಿ ಎಸ್ ಹವಾ ಹವಾನೆ.
ಗೆಲ್ಸ್ತೀವಿ ಹಂಡ್ರೆಡ್ ಪರ್ಸೆಂಟು. ಸುಮಾರು ಅವನೇ ಅವನೇ,
ತೊಂಬತ್ತು ತೊಂಬತ್ತು ಪರ್ಸೆಂಟ್
ಹಾ
ಇದ್ರಾಗೇನು ಇದ್ರಾಗೇನು ತಗರಾಲೇ ಇಲ್ಲ, ಅವನೇ.
ತೊಂಬತ್ತು ತೊಂಬತ್ತು ಪರ್ಸೆಂಟ್ ಓಟು ಅವನೇ.
ಹವಾನೆ. ಹಾ.